ಜನಶಕ್ತಿ ನಗರ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಮತ್ತು ಮೋರುಟಾ ಶಿಕ್ಷಣ ಔದ್ಯೋಗಿಕ ತರಬೇತಿ ಕೇಂದ್ರ ಗಂಗಾವತಿ ಇವರಿಂದ ಮಕ್ಕಳಿಗೆ ಶಿಕ್ಷಣ ಕೋಚಿಂಗ್ ಕ್ಲಾಸ್ ಬಗ್ಗೆ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಾಹಿತಿ ಕುರಿತು ಪಾಲಕರ ಸಭೆ ಕರೆಯಲಾಗಿತ್ತು. ಸಭೆಗೆ ಬಂದ ಎಲ್ಲ ಪಾಲಕರಿಗೆ ಸ್ವಾಗತಿಸಿ ಅಭಿನಂದನೆಗಳನ್ನು ಸಲ್ಲಿಸಿ ಮಕ್ಕಳ ಶಿಕ್ಷಣ ಬಗ್ಗೆ ಮಾಹಿತಿ ವಿಚಾರಿಸಿದಾಗ ಅವರವರ ಮಕ್ಕಳ ಶಿಕ್ಷಣ ಕುರಿತು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮತ್ತು ಮತ್ತೆ ನಾವು ನಮ್ಮ ಕಡೆಯಿಂದ ಡಿಸೆಂಬರ್ ಕೋಚಿಂಗ್ ಕ್ಲಾಸ್ ಮುಕ್ತಾಯಗೊಳಿಸಬೇಕು ಎಂಬ ವಿಚಾರ ಪಾಲಕರ ಬೇಡಿಕೆಯಂತೆ ಮತ್ತೆ ನಾವು ಕೋಚಿಂಗ್ ಫೆಬ್ರವರಿವರೆಗೂ ಮುಂದುವರಿಸಲು ತೀರ್ಮಾನ ಕೈಗೊಂಡು ಸಭೆ ಮುಕ್ತಾಯಗೊಳಿಸಲಾಯಿತು.
ಇವಾಗಂತೂ ಕಸರಟ್ಟಿನ ಚೆನ್ನಾಗಿ ಬರೀತಾಳೆ. ನಾನು ಹಾಕ್ಕೊಡ್ತಿದ್ದೆ ಮೊದಲೇ ಮನೇಲಿ, ಬರೀ ಅಮ್ಮ ಮುಂದೆ ಅನುಕೂಲ ಆಗುತ್ತೆ, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ತೀಯ ಅಂತ. ಇಲ್ಲಿ ಬಂದಾಲಿಂದ ತಾನೇ ಬರೀತಾಳೆ. ಇನ್ನು ಒಂಬತ್ತಾಗಿರಲ್ಲ, ಹೋಗೋಣ ನಡಿ ಹೋಗೋಣ ಅಂತ ತಾನೇ ರೆಡಿಯಾಗಿ ಎಲ್ಲ ಬುಕ್ಸ್ ಎಲ್ಲ ರೆಡಿ ಮಾಡಿ ಹೋಮ್ವರ್ಕ್ ಮಾಡಿ ಇಟ್ಬಿಡ್ತಾಳೆ. ಮೊದಲಿಗೆಲ್ಲ ಎಂಟಕ್ಕೆ ಮುಗಿಸ್ಬಿಡ್ತಿದ್ಲು ಹೋಮ್ವರ್ಕ್, ಇವಾಗಿಲ್ಲ. ಅಮ್ಮ ಕಸರಟ್ಟಿ ಬರಿಬೇಕು, ಮೇಡಮ್ ಕೇಳ್ತಾರೆ, ನಾನು ಬರಿಬೇಕು ಅಂತಂದು ಎಲ್ಲ ಪೂರ್ತಿ ಎಷ್ಟೊತ್ತಾಗಲಿ ರಾತ್ರಿ ಹತ್ತಾದ್ರೂ ಚಿಂತಿಲ್ಲ, ಪೂರ್ತಿ ಮುಗಿಸೇ ಮಲಗ್ತಾಳೆ. ಹಂಗಂದ್ರೆ ಖುಷಿ. ಆಮೇಲೆ ಕೇರಿಂಗ್ ಚೆನ್ನಾಗಿ ಮಾಡ್ತಾರೆ, ಹೊರಗೆ ನಿಂತಿರ್ತಾರೆ ಮಕ್ಕಳು, ಬಗ್ಗಿ ನೋಡೋಂಗಿಲ್ಲ. ಆಮೇಲೆ ಸರ್ ಫೋನ್ ಮಾಡಿ ಕೇಳ್ತಾರೆ, ಮೇಡಮ್ ಕೇಳ್ತಾರೆ, ಬಿಟ್ಟಿವಿ ರೀ ಬಂದು ಕರ್ಕೊಂಡು ಹೋಗ್ರಿ ಅಂತ. ನನಗೆ ಅದು ಭಾಳ ಖುಷಿ ಆಗುತ್ತೆ. ಕೇರ್ ಮಾಡ್ತಾರೆ, ಫೋನ್ ಮಾಡಿ ಕರೀತಾರಲ್ವ, ಸಾಕು ಮಕ್ಳು ಕಾಯ್ತಾರಲ್ಲ ಒಂದು ಧೈರ್ಯ ಒಂದು ಇರುತ್ತೆ ನಮಗೆ. ಮೇಲ್ಗಡೆ ಫ್ಲೋರ್ ಇರ್ತೈತೆ, ಬಗ್ಗಿ ನೋಡ್ತಾರೆ ಹುಡುಗ್ರು ಅನ್ನೋ ಭಯ ಇರಲ್ಲ ನಮಗೆ. ಧೈರ್ಯವಾಗಿ ಕಳಿಸ್ಕೊಡ್ಬೋದು. ಇನ್ನೊಂದು ತಿಂಗಳಾಯ್ತು ಪರವಾಗಿಲ್ಲ, ನನಗೇನು ಗೊತ್ತಾಗಿಲ್ಲ. ಒಟ್ಟು ಏನಂದರೆ ಇವ್ರು ಮಾಡಿಸ್ತಾರಲ್ಲ, ಆಕೆ ಅರ್ಥ ಆಗಲ್ಲ ಅಂತಾಳೆ. ಇವ್ರು ಮೇಡಮ್ ಕನ್ಸಲ್ಟೇಟಿಂಗ್ ಅವೆಲ್ಲ ಹಾಕ್ಕೊಡ್ತಾರೆ ಹೋಮ್ವರ್ಕ್, ಅವನ್ನ ನೀಟಾಗಿ ಮಾಡ್ತಾಳೆ. ನೀವು ಬೋರ್ಡ್ ಬರೆದಿರ್ತಾರಲ್ಲ, ಅವ್ರಿಗೆ ಅರ್ಥ.
ಟ್ಯೂಷನ್ ಕ್ಲಾಸ್ ಮಾಡ್ತಾ ಇದ್ದೀವಿ, ಏನಾದ್ರು ಸಹಕಾರ ಮಾಡಿ ಹಂಗ ಹಿಂಗ ಅನ್ನೋದು ಭಾಳ ಸಲ ಹೇಳ್ತೀವಿ ನಾವು. ಏ ನೋಡೋಣ ನೋಡೋಣ ಅಂತ ಹಂಗ ಬಿಡ್ತೀವಿ. ಅದೇನ ದೇವರು ಮೊನ್ನೆ ಜೂನ್ನಲ್ಲಿ ನನಗೆ ಇವ್ರು ಮತ್ತೆ ಅದನ್ನ ಸಂಪರ್ಕ ಕೂಡಿಸ್ಕೊಟ್ರು, ಮತ್ತೆ ಬಂದರು. ಇಲ್ಲಿ ಒಂದು ಅಕಾಡೆಮಿ ನಡೀತಿತ್ತು, ನಮ್ಮ ಧನರಾಜ್ ಸರ್ ಒಂದು ಅಕಾಡೆಮಿ ನಡೀತಿತ್ತು ಇಲ್ಲಿ. ಅವರು ಸರ್ ಪಾಪ ಅವರು ಬೆಂಗಳೂರೇನ ಶಿಫ್ಟ್ ಆದಾಗ ಇದು ಕ್ಲೋಸ್ ಮಾಡಿದ್ರು. ಅವಾಗ ಇರೋದು ನನಗೆ ಮಾಹಿತಿ ಕೊಟ್ಟರು, ಎಲ್ಲಾನು ಹಿಂಗೆ ಮಾಡೋಣ ಅಂತ. ಮತ್ತೆ ಧನರಾಜ್ ಸರ್ ಹೇಳ್ಕೊಂಡು ನಾವೆಲ್ಲ ಟೀಚರ್ ತೊಗೊಂಡು ಅವ್ರ ಕಡೆಯಿಂದ ನಾವು ಹೆಲ್ಪ್ ನೇಚರ್ ತೊಗೊಂಡು ಇಲ್ಲಿ ನಾವು ಮೊನ್ನೆ ಜೂನ್ನಲ್ಲಿ ಪ್ರಾರಂಭ ಮಾಡಿದ್ವಿ. ನಾವು ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಹಲವಾರು ವಿಷಯಗಳನ್ನು ತಾಜುದ್ದೀನ್ ಸರ್ ಇದು ಮಾಡಿಕೊಂಡು ನಾವು ಈ ಸಂಸ್ಥೆ ಕಡೆಯಿಂದ ಒಂದು ಊರಿನಲ್ಲಿ ಒಳ್ಳೆಯ ಒಂದು ವಿದ್ಯಾ ಕೊಡೋಣ, ಶಿಕ್ಷಣ ಕೊಡೋಣ ಅಂತ ವಿಚಾರ ಇಟ್ಕೊಂಡು ಪಾಂಪ್ಲೆಂಟ್ ಆಗಿರ್ಬೋದು, ಪತ್ರಿಕೆದಲ್ಲಾಗಿರ್ಬೋದು, ಹಲವಾರು ಶಾಲೆಗಳಿಗೆ ಹೋಗಿ ಪ್ರಚಾರ ಮಾಡಿದ್ವಿ ನಾವು. ಈಗ ವಿವೇಕ್ ಭಾರತಿ ಶಾಲೆಯಲ್ಲಿ ಒಂದು ಎರಡೆರಡು ತಾಸು ಹೋಗಿ ಸರ್ ಕ್ಲಾಸ್ ಕೊಟ್ಕೊಂಡ್ರು. ನಾವೆಲ್ಲ ಹಲವಾರು ಶಾಲೆಗಳಿಗೆ ಹೋಗಿ ನಾವೆಲ್ಲ ಮಾಹಿತಿ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ. ನಮಗೇನಿತ್ತು ಅಂದರೆ ನಾವು ಕಮರ್ಷಿಯಲ್ ಆಗಿ ದುಡಿಬೇಕು ಅನ್ನೋಂಥ ನಮ್ಮ ಬುದ್ಧಿಭಾವನೆ ಇಟ್ಕೊಂಡು ನಾವು ಇದು ಮಾಡಿಲ್ಲ. ಒಂದ್ಸಲ ಹೇಳ್ಬೇಕಂತ ನಾವು ಉದ್ಘಾಟನೆ ಮಾಡೋತ್ನಾಗೂ ನಾವು ಹೇಳಿದ್ವಿ. ನಾವು ನಾವೇನಪ್ಪ ಅಂದ್ರೆ ಒಳ್ಳೆ ಒಂದು ವಿದ್ಯೆ ಕೊಡುವಂಥ, ಶಿಕ್ಷಣ ಕೊಡುವಂಥ ಮಕ್ಕಳಿಗೆ ಒಂದು ಕೋಚಿಂಗ್ ಸೆಂಟರ್ ಮಾಡೋಣ ಅಂತ ವಿಚಾರ ಇಟ್ಕೊಂಡು ನಾವು ಇದೊಂದು ಕೋಚಿಂಗ್ ಸೆಂಟರ್ ಮಾಡಿದ್ವಿ. ಇವತ್ತು ನಮಗೇನಪ್ಪ ಅಂದರೆ ಇದೇ ನಾವೇನು ನಿಮ್ಮ ಕಡೆಯಿಂದ ಫೀಸ್ ಅಂತಲ್ಲ, ದೇಣಿಗೆ ರೂಪ ಅಂತ ನಾವು ದೇಣಿಗೆ ರೂಪ ಅಂತ ನಾವಾಗಿ ನಾವು ಏನು ಎಲ್ಲರಿಗೂ ಹೇಳಿದ್ವಿ. ಸರೇ ಹೇಳಿದ್ರು, ಒಂದು ಫಿಕ್ಸ್ ಮಾಡಿದ್ರು, ಇಲ್ಲಪ್ಪ ಹಿಂಗ ಇಷ್ಟ ಅಂತ ಅಂತೇಳಿ. ಯಾಕಂದ್ರೆ ಇದಕ್ಕೊಂದು ಖರ್ಚು ವೆಚ್ಚ ಇರ್ತೈತೆ. ಏನು ಇವತ್ತಿನವರೆಗೂ ಸರ್ ಆಗಿರ್ಬೋದು, ನಾನಾಗಿರ್ಬೋದು, ಯೂಸುಫ್ ಅವ್ರು ಆಗಿರ್ಬೋದು, ಹಲವಾರು ಆಗಿರ್ಬೋದು, ಒಂದು ರೂಪಾಯಿ ನಾವು ಯಾವ್ದು ಇದು ಮಾಡಿಲ್ಲ. ನಮ್ಮನ್ನು ಊಟ ಮಾಡ್ಕೊಂಡು ನಾವೇ ಇದು ಮಾಡ್ತೀವಿ.
ಈಗ ಸುಮಾರು ಇಲ್ಲಿ ತಿಂಗಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಹದಿನೈದು ಸಾವಿರ ರೂಪಾಯಿ ಇದು, ಈ ಸ್ಯಾಲ್ರಿ, ಅದು ಇದು ಮೇಂಟೆನೆನ್ಸ್ ಎಲ್ಲ ಬರುತ್ತೆ. ಇದಿಷ್ಟು ಹೋದ್ರೆ ಸಾಕು ಅನ್ನೋದು ಅಷ್ಟೇ ನಮ್ಮದು. ನಮಗೆ ದುಡ್ಕೊಂಡು ಅದು ಮಾಡ್ಕೊಂಡು ಏನಿಲ್ಲ, ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಕೊಟ್ಟಿವಿ ಅನ್ನೋದು ನಮಗೊಂದು ಅದು ಬೇಕು. ಅದಕ್ಕಿಂತ ದೊಡ್ಡ ಆ, ದೌಲತ್ತು ನಮಗೆ ಯಾವುದಿಲ್ಲ. ಏನು ಮಕ್ಕಳಿಗೆ ಕೊಟ್ಟೆ ಇಲ್ಲಪ್ಪ, ಈ ಸ- ಸಂಸ್ಥೆಯಿಂದ ಒಳ್ಳೆ ಕೋಚಿಂಗ್ ಸೆಂಟರ್ ಕೊಟ್ಟಿದ್ದಾರೆ, ನಮ್ಮ ಮಕ್ಕಳು ಮುಂದಿನ ದಿನದಲ್ಲಿ.